ಇವತ್ತು ನಾವು ಮೊದಲನೇದಾಗಿ ತೋರಿಸ್ತಾ ಇರ್ತಕ್ಕಂಥ ರೆಸಿಪಿ ಅಂತಂದರೆ ತ್ರಿಫಲಾ ಕಷಾಯ. ಈ ತ್ರಿಫಲಾ ಪುಡಿನ ಬಹಳಷ್ಟು ಮಂದಿ ಯೂಸ್ ಮಾಡ್ತೀರಿ, ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ. ಆಮಲಕ್ಕಿ, ವಿಭೀತಕಿ, ಹರಿತಕಿ ಈ ಮೂರು ಹಣ್ಣುಗಳನ್ನು ಸೇರಿಸಿ, ಒಣಗಿದಂಥ ಹಣ್ಣುಗಳನ್ನು ಸೇರಿಸಿ ಮಾಡಿದಂತಹ ಒಂದು ಪೌಡರ್ನ ನಾವು ತ್ರಿಫಲ ಅಂತ ಹೇಳ್ತೇವೆ. ತ್ರಿಫಲಾ ಕಷಾಯಕ್ಕೆ ಬೇಕಾಗುವ ಸಾಮಗ್ರಿಗಳು: ತ್ರಿಫಲಾ ಕಷಾಯ ಪುಡಿ, ಗುಡೂಚಿ ಸತ್ವ. ಸೊ ಇದಕ್ಕೆ ನಾವು ಬೇಕಾಗಿರೋದು ಈಗ ಒಂದು ಪಾತ್ರೆಯಲ್ಲಿ ಒಂದು ಲೋಟದಷ್ಟು ನೀರನ್ನು ತಗೊಳ್ಳೋಣ. ಈ ಒಂದು ಲೋಟ ನೀರಿಗೆ ಒಂದು ಅರ್ಧ ಚಮಚದಷ್ಟು ತ್ರಿಫಲ ಪುಡಿನ ಸೇರಿಸ್ತಾ ಇದ್ದೀನಿ. ಒಂದು ಲೋಟದಷ್ಟು ಒಂದು ಅರ್ಧ ಮಟ್ಟಿಗಾದರೂ ಇಳಿಬೇಕು, ಅಷ್ಟನ್ನ ನಾವು ಕುದಿಸೋಣ. ಸೊ ಈಗ ಡಾಕ್ಟರ್ ಅರ್ಚನಾ ಅವ್ರು ಹೇಳ್ದಾಗೆ ಮೆಟಬಾಲಿಸಮ್ ಕಡಿಮೆ ಆದಷ್ಟು ವೇಟ್ ಗೈನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಮೆಟಬಾಲಿಸಮ್ ಕಡಿಮೆ ಆದಾಗ ಮೊದಲನೇದಾಗಿ ಕಾಣಿಸ್ಕೊಳ್ಳುವಂಥ ಸಿಂಪ್ಟಮ್ಸ್ ಏನು ಅಂತಂದರೆ ಮೋಷನ್ ಕರೆಕ್ಟಾಗಿ ಹೋಗದೇ ಇರತಕ್ಕಂಥದ್ದು. ಇನ್ನು ಚೈಲ್ಡ್ಹುಡ್ ಒಬೆಸಿಟಿನಲ್ಲಂತೂ ನೀವು ಈಸಿಯಾಗಿ ನೋಟಿಸ್ ಮಾಡ್ಬೋದು. ಯಾವುದೆಲ್ಲ ಮಕ್ಕಳು ಅಂದರೆ ಒಬೆಸಿಟಿ ಇದೆ, ಚೈಲ್ಡ್ಹುಡ್ ಒಬೆಸಿಟಿ ಇದೆ, ಅವರಲ್ಲಿ ಕಾನ್ಸ್ಟಿಪೇಷನ್ ಇರುತ್ತೆ. ಬಹಳಷ್ಟು ಮಂದಿ ನಮ್ಮಲ್ಲಿ ಬರ್ತಕ್ಕಂಥ ಪೇರೆಂಟ್ಸ್ ಹೇಳೋದೇನು ಅಂತಂದರೆ 2 ದಿನಕ್ಕೋ 3 ದಿನಕ್ಕೋ ಒಂದ್ಸಲ ಪಾಸ್ ಮಾಡ್ತಾರೆ ಅಂತ, ಅಥವಾ ಸಂಜೆ ಆದರೂ ಆಯಿತು, ರಾತ್ರಿ ಆದರೂ ಆಯಿತು, ಎಷ್ಟೊತ್ತಿಗಾದರೂ ಅಷ್ಟೊತ್ತಿಗೆ ಅವರು ಮೋಷನ್ನ ಪಾಸ್ ಮಾಡ್ತಾರೆ ಅಂತ ಹೇಳ್ತಾರೆ. ಸೊ ಈ ಥರದ ಪ್ರಾಬ್ಲಮ್ಗಳು ಇದ್ದಾಗ ನಾವೇನು ಮಾಡ್ತೀವಿ ಅಂತಂದರೆ ಮಕ್ಳಿಗೆ ಹಾಲು ಒಳ್ಳೆಯದು, ಇನ್ಯಾವುದೋ ಕೆಲವೊಂದು ಪ್ರೋಟೀನ್ ಪೌಡ್ರುಗಳು ಅಥವಾ ಸ್ವೀಟ್ ಇರ್ತಕ್ಕಂಥ ಪೌಡ್ರುಗಳನ್ನು ಮಿಕ್ಸ್ ಮಾಡಿಕೊಟ್ಟು ಅದರಲ್ಲಿ ಇನ್ನೂ ಕಫ ಜಾಸ್ತಿಯಾಗಿ ಅವ್ರ ವೆಯ್ಟ್ ಜಾಸ್ತಿ ಆಗುವಂಥ ಸಂಭವ ಇರುತ್ತೆ. ಹಾಗಾಗಿ ಬೆಳಿಗ್ಗೆ ಎದ್ದು ನೀವು ಅಂದರೆ ಫಸ್ಟ್ ಕಾನ್ಸಂಟ್ರೇಷನ್ ಮೋಷನ್ ಕ್ಲಿಯರ್ ಆಗೋ ಕಡೆ ನೀವು ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ. ಅದಕ್ಕೆ ಬೆಸ್ಟ್ ಅಂತಲೇ ಹೇಳ್ಬೋದು ಈ ತ್ರಿಫಲ ಕಷಾಯ ಈಗ ಏನು ಮಾಡ್ತಾ ಇದ್ದೀವಿ ಅದು ತುಂಬ ಸಹಾಯ ಮಾಡುತ್ತೆ. ನೀವು ಬೆಳಿಗ್ಗೆ ಮಕ್ಕಳಿಗೆ ಇದನ್ನು ಮಾಡಿಕೊಟ್ಟು ಒಂದು ಅಂದರೆ ಒಂದು ಅರ್ಧ ಗಂಟೆನಲ್ಲೇ ಅವರಿಗೆ ಮೋಷನ್ ಆಗುತ್ತೆ, ಕ್ಲಿಯರ್ ಆಗ್ತಾ ಬರುತ್ತೆ. ಸೊ ಒಂದು ಸಲ ಒಂದು 15 ದಿನ 20 ದಿನ ನೀವು ಕಂಟಿನ್ಯೂಸ್ ಆಗಿ ಇದನ್ನು ಕೊಟ್ಟಾಗ ಅವರಿಗೆ ಹ್ಯಾಬಿಟ್ ಕ್ರಿಯೇಟ್ ಆಗುತ್ತೆ. ಬೆಳಿಗ್ಗೆ ಎದ್ದ ತಕ್ಷಣ ಮೋಷನ್ ಹೋಗುವಂಥ ಒಂದು ಹ್ಯಾಬಿಟ್ ಕ್ರಿಯೇಟ್ ಆಗುತ್ತೆ. ಸೊ ಅದಾದಾಗ ಖಂಡಿತವಾಗಿಯೂ ಅವ್ರದ್ದು ಮೆಟಬಾಲಿಸಮ್ ಅಂತ ಏನು ಹೇಳ್ತೀವಿ ಅದು ಇಂಪ್ರೂವ್ ಆಗ್ತಾ ಬರುತ್ತೆ. ಈಗ ಇದು ಚೆನ್ನಾಗಿ ಕುದ್ದಿದೆ, ಒಂದು ಅರ್ಧ ಭಾಗದಷ್ಟು ನೀರು ಕೂಡ ಆವಿಯಾಗಿದೆ. ಇದನ್ನು ಸೋಸ್ಕೊಳ್ಳೋಣ. ಈ ಸೋಸ್ಕೊಂಡಂತಹ ತ್ರಿಫಲ ಕಷಾಯಕ್ಕೆ ಒಂದು ಕಾಲು ಚಮಚದಷ್ಟು ಇಲ್ಲಿ ಅಮೃತ ಸತ್ವವನ್ನು ನಾನು ಸೇರಿಸ್ತಾ ಇದ್ದೇನೆ. ಈ ಅಮೃತ ಅಥವಾ ಗುಡೂಚಿ ಸತ್ವ ಅಂತ ಹೇಳ್ತೇವೆ. ಈ ಅಮೃತ ಬಳ್ಳಿ ಏನಿರುತ್ತೆ ಅದರದ್ದು ಇದು ಸತ್ವ. ಇದನ್ನು ಗಿಲಾಯ್ ಸತ್ವ ಅಂತ ಸಮೇತ ಕರೀತಾರೆ. ಎನಿ ಆಯುರ್ವೇದಿಕ್ ಮೆಡಿಕಲ್ ಶಾಪ್ನಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ಹೆಸರೇ ಹೇಳುವ ಹಾಗೆ ಇದು ಅಮೃತ. ಸೊ ಯಾವುದೇ ಒಂದು ಕಾಯಿಲೆ ಇರ್ಬೋದು, ಅಲ್ಲಿ ಒಂದು ಇಮ್ಯುನಿಟಿನ ಕ್ರಿಯೇಟ್ ಮಾಡುವಂಥ ಶಕ್ತಿ ಇದಕ್ಕಿದೆ. ಸೊ ಹಾಗಾಗಿನೇ ದಿನ ಒಂದು ಕಾಲು ಚಿಟಿಕೆಯಷ್ಟು ಕೊಡೋದ್ರಿಂದ ಸಮೇತ ಮಕ್ಕಳಲ್ಲಿ ಸಮೇತ ಇಮ್ಯುನಿಟಿ ಜಾಸ್ತಿ ಆಗುತ್ತೆ. ಹಾಗೆ ಒಬೆಸಿಟಿ ಇದ್ದಂಥ ವ್ಯಕ್ತಿಗಳಲ್ಲಿ ಸೊ ಮೂಳೆ ವೀಕ್ ಆಗುವಂಥದ್ದು, ನಿಶಕ್ತಿ ಇರ್ತಕ್ಕಂಥದ್ದು ಕಾಣಿಸ್ಕೊಳ್ಳುತ್ತೆ. ಸೊ ಅಲ್ಲಿ ಸಮೇತ ಇದು ತುಂಬ ಸಹಾಯ ಮಾಡುತ್ತೆ. ಅದಲ್ಲದೆ ಈಗ ಕಫ ಮತ್ತು ವಾತ ಎರಡೂ ಕೂಡ ಒಬೆಸಿಟಿನಲ್ಲಿ ಜಾಸ್ತಿ ಆಗಿರುತ್ತೆ. ಆ ಕಫವನ್ನು ಹಾಗೆ ವಾತವನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಈ ತ್ರಿಫಲ ಮತ್ತು ಈ ಗುಡುಚಿ ಏನಿದೆ ಎರಡೂ ಕೂಡ ತುಂಬ ಸಹಾಯಕಾರಿ ಅಂತಲೇ ಹೇಳ್ಬೋದು. ಸೊ ಒಂದು ವೇಳೆ ಮಕ್ಕಳು ಕೊಡೋದಿದ್ರೆ ಈ ಟೇಸ್ಟ್ ಇಷ್ಟ ಆಗೋದಿಲ್ಲ ಅನ್ನೋದಾದರೆ ಸ್ವಲ್ಪ ಅವರಿಗೆ ಇದಕ್ಕೆ ಬೆಲ್ಲವನ್ನು ಸೇರಿಸ್ಬೋದು, ತೊಂದರೆ ಇಲ್ಲ. ಇನ್ನು ಬಹಳಷ್ಟು ಮಂದಿ ಈ ಹನಿನ ಮಿಕ್ಸ್ ಮಾಡ್ಕೊಳ್ಳೋದುಂಟು. ಸೊ ಹನಿನ ಈ ಬಿಸಿ ಇರ್ತಕ್ಕಂಥ ಟೈಮಲ್ಲಿ ನೀವು ಬಿಸಿ ಅಂದರೆ ಅದನ್ನು ಮಿಕ್ಸ್ ಮಾಡೋ ಹಾಗಿಲ್ಲ, ಅದೊಂದು ನೆನ್ಪಿಟ್ಕೊಳ್ಳಿ. ಎಷ್ಟೋ ಜನಂದು ಒಂದು ನಂಬಿಕೆ ಇದೆ, ಬೆಳಗ್ಗೆ ಎದ್ದ ತಕ್ಷಣ ನಿಂಬೆಹಣ್ಣಿಗೆ ಹನಿ ಹಾಕೊಂಡು ಕುಡಿದ್ರೆ ವೆಯ್ಟ್ ಲಾಸ್ ಆಗುತ್ತೆ ಅಂತ. ಸೊ ಹಾಗಾಗೋದಿಲ್ಲ. ಒಂದು ಬಿಸಿ ನೀರಿಗೆ ಖಂಡಿತವಾಗಿಯೂ ಹನಿಯನ್ನು ಮಿಕ್ಸ್ ಮಾಡ್ಲಿಕ್ಕೆ ಹೋಗಬಾರ್ದು. ಅದೇ ರೀತಿ ಈ ತ್ರಿಫಲ ಕಷಾಯ ಬಿಸಿ ಇದ್ದಾಗ ಮಾಡ್ಲಿಕ್ಕೆ ಹೋಗ್ಬೇಡಿ. ಒಂದು ವೇಳೆ ಬೆಚ್ಚಗಾದ್ಮೇಲೆ ಕುಡಿತೀನಿ ಅನ್ನೋದಾದರೆ ಸೊ ನೀವು ಆವಾಗ ಬೇಕಿದ್ರೆ ಅದಕ್ಕೆ ಹನಿನ ಮಿಕ್ಸ್ ಮಾಡ್ಕೊಳ್ಬೋದು. ಬಹಳಷ್ಟು ಮಂದಿ ಬ್ಲ್ಯಾಕ್ ಕಾಫಿ ಅಥವಾ ಬ್ಲ್ಯಾಕ್ ಟೀ ಕುಡಿಯುವಂಥ ಅಭ್ಯಾಸ ಇರುತ್ತೆ. ಅದೆಲ್ಲದಕ್ಕಿಂತ ಖಂಡಿತವಾಗಿ ಇದು ಟೇಸ್ಟು ಇರುತ್ತೆ, ಅಡಿಕ್ಷನ್ನು ಕ್ರಿಯೇಟ್ ಆಗೋದಿಲ್ಲ. ಹಾಗೆ ಮೋಷನ್ ಕ್ಲಿಯರ್ ಆಗಿ ಆ ಟಾಕ್ಸಿಸಿಟಿ ಏನಿದೆ ಅಥವಾ ಆಮ ಅಂತ ಏನಿದೆ ಅದು ಬಾಡಿನಲ್ಲಿ ಅಕ್ಯುಮುಲೇಟ್ ಆಗೋದು ಸಮೇತ ಕಡಿಮೆ ಆಗುತ್ತೆ. ಟೀ ಕಾಫಿಗೆ ಬದಲಾಗಿ ಹಾಗೆ ಹಾಲಿನ ಜೊತೆ ಯಾವುದ್ಯಾವುದೋ ಪೌಡ್ರನ್ನ ಮಿಕ್ಸ್ ಮಾಡಿಕೊಂಡು ಕುಡಿಯೋದಕ್ಕೆ ಬದಲಾಗಿ ಇದನ್ನು ಕೊಟ್ಟು ನಿಮ್ಮ ವೇಟನ್ನು ನೀವು ಖಂಡಿತವಾಗಿಯೂ ಕಂಟ್ರೋಲ್ನಲ್ಲಿ ಇಟ್ಕೊಳ್ಬೋದು.